Bandipura ಅಭಯಾರಣ್ಯಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸ್ವಾಗತ.
ಹಾಯ್ ಹೇಳಿ ಎಲ್ಲರೂ.
Hi.
Hi.
This is God.
One two three start. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ
ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿಯ.
ಹಸಿರಿನ ಬನಸಿರಿಗೆ ಒಲಿದು
ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ, ಆ, ಹರಿಯುವ ನದಿಯಲ್ಲಿ ಈಜಾಡಿ, ವನದಲ್ಲಿ ನಲಿಯುತ್ತ ಓಡಾಡಿ,
ಹೋಗುತ್ತಿವೆ
ಬಾನಾಡಿಗಳು
ನದಿಯಲ್ಲಿ
ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಗವೋ? ಓ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಶ್ರೀಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ, ಆಹಾ.
Thank you.
ನಿಮ್ಮ ಆಶೀರ್ವಾದ.